ಮಾತು ಹ್ಯಾಂಗ ಹೇಳಬೇಕಪ್ಪ ಅಂದ್ರ,
ಹೆಂಗ ಹೇಳ್ಬೇಕಂತೀರಿ ಅವ ಮಾತ?
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು.
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರ ಮಮಕಾರ.
ಹೌದು ಹೌದು.
ಹೆಂಡತಿ ನಕ್ಕರ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು ಹೌದ್ರಿಪ್ಪ.
ನೀವೆಲ್ಲರೂ ನಕ್ಕರ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ನಮಸ್ಕಾರ ನಮಸ್ಕಾರ ಅಂತ ಹೇಳುತ್ತ.
ಹೌದು ಹೌದ್ರಿಪ್ಪ ಮಾತ.
ಫಾಲ್ತು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋನು.
ಹೇ, ಫಾಲ್ತು ಮಾತಾಡ್ದ ನೇರ ವಿಷಯಕ್ಕೆ ಹೋಗ್ಲ.
ಮಾತು ಹ್ಯಾಂಗ ಬರ್ತದ?
ಹೆಂಗ ಬರ್ತೈತವ ಮಾತ?
ಹಿರಿಯ ನಾನನ್ನಬೇಡ, ಗುರುವ ನಿಂದಿಸಬೇಡ.
ಹೌದು ಹೌದು.
ಹಿರಿಯ ನಾನನ್ನಬೇಡ, ಗುರುವ ನಿಂದಿಸಬೇಡ.
ಹೌದು.
ಬರೆದವರೊಡನೆ ಹಗಬೇಡ, ಬಂಗಾರದ ದೊರೆಯು ಬೇಡ ಅಂದ ಸರ್ವಜ್ಞ ಅಂತ ಹೇಳಿದ್ರು.
ಹೇಳುವ ಮಾತ.
ಸಬದಾಗ ನಾವು ಸೊಕ್ಕಿನ ಮಾತುಗಳನ್ನ ಮಾತನಾಡಲಾರದನಿ
ಮಾತಾಡ್ಲಾರ್ನೆ
ನೇರವಾಗಿ ಅಚ್ಚ ಕಡೆ ಅಣ್ಣನ ಬಳಗದ ಕಡೆ ಮಾತು ಹೋಗೋಣ. ಅಣ್ಣನ ಬಳಗದ ಇದೇಗಿನ ಸಂದರ್ಭದಾಗ ಒಂದೆರಡು ಮಾತು ಹೇಳಿದ್ರು ಅವರು.
ಏನು ಹೇಳಿದ್ರು ನಿಮ್ಮ ಅಣ್ಣಾಜಿ ಅವರು?
ಏನು ಹೇಳಿದ್ರಪ್ಪ, ಗೌಡ್ರ ಬಗ್ಗೆ ಮಾತು ಹೇಳಿದಾಗ ಎಲ್ಲರಿಗೂ ಯಾಕಂದ್ರೆ ಪಶ್ಚಾತ್ತಾಪ ಆಗತಕ್ಕಂತ ಮಾತು ಕರೆ. ನಮ್ಮ ಹಾಲು ಮತ್ತು ಧರ್ಮದ ಕಳಸನೆ ಹೋಗ್ಯದ.
ಹೋಗ್ಯದ.
ಗುಡಿಯಾಗ ಗಂಟಿಲ್ದಂಗ ಆಗ್ಯದ. ಹಾಲು ಮತ್ತು ಧರ್ಮದ ಗುಡಿ ಕಳಸನೆ ಇಲ್ಲದಂಗ ಆಗ್ಯದ ಕರೆ.
ಹೌದು ಹೌದು.
ಆದ್ರೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರ ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರ ಅವರ ಮಾರ್ಗದರ್ಶನದಂತೆ ನಾವು ನಡಿಬೇಕು. ಅವ್ರೇನ್ ಹಿಂದ್ ಹೇಳಿಕೊಟ್ಟಾರಲ್ಲ ಅಂತ ಹಿರಿಯರ ಮಾತಿನಂತೆ ನಾವು ನಡಿಬೇಕು ಅಂತ ಅಳುವಂತ ಸಂದರ್ಭ ಅಲ್ಲೋ ಎನ್ನ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾರ ಅಳಬಾರದು ಅಂತೇಳಿ ಮಾತು ಹೇಳಿನ್ಯಾ.
ಹೇಳಿದ್ರಲ್ಲ ನೀವು.
ಅದಕ್ಕ ನಮ್ಮ ತಂಗಿ ಎಷ್ಟು ಹೋಗ್ತಿದ್ದಾಳ ಅಪ್ಪ ನಮ್ಮ ಅಣ್ಣ.
ಎಷ್ಟು ಶಾಣೆ ಒಬ್ಬ.
ಹೌದಿಲ್ಲ? ಎಷ್ಟೋ ದೇವರು ಕೂಡ ಹತ್ತವತ್ತ ಮಾಳಪ್ಪತ್ತನ ಬೀರಪ್ಪತ್ತನ
ತೋ ತೋ.
ಅತ್ತವ್ರು ಯಾರು?
ಯಾರ?
ಸಂಸಾರಸ್ಥರತ್ತಾರ, ದೇವ್ರತ್ತಿಲ್ಲ.
ಹೌದು.
ಯಾರ ಸಂಸಾರದ ಬಂಧನದೊಳಗ ಸಿಕ್ಕಿ ಸಿಲುಕಿದಾರ, ಯಾರ ಸಂಸಾರದೊಳಗ ಅದಾರಲ್ಲ,
ಸಂಸಾರ ಬೆನ್ನಿ ಹತ್ತದಲ್ಲ,
ಅವ್ರ ಹತ್ತರ. ಸಂಸಾರದ ಬೇಡಿಕೆಯು ಯಾರಿಗೆ ಬಿದ್ದು ಅವ್ರ ಹತ್ತದಾರ.
ಹೌದು.
ಆದ್ರೂ ಕೂಡ ನಾ ಏನ್ ಮಾತು ಹೇಳಿದ್ನಿ, ಭಗವಂತನ ಬಗ್ಗೆ ಮಾತು ಹೇಳಿದೆ ನಾ. ಶರಣರು ಮತ್ತು ಸಂತರು ವಿಷಯ ನಡೆದದ.
ನಡೆದದ.
ಭಗವದ್ಗೀತೆಯಲ್ಲಿ ಸಂತರ ಮಾತು ಹೇಳ್ತಾರ.
ಏನವ?
ಏನಂತೇಳಿ?
ಏನ್ರಿಪ್ಪ?
ನಿಜವಾದ ಜ್ಞಾನಿಯಾಗಿರ್ತಕ್ಕಂಥವ್ರು ಸತ್ತವರ ಬಗ್ಗೆ ಆಗಲಿ ಇದ್ದವರ ಬಗ್ಗೆ ಆಗಲಿ ಎಂದೂ ಅಳುವುದಿಲ್ಲ ಅಂತೇಳಿ ಮಾತು ಹೇಳಿನ್ಯಾ.
ಹೌದು. ಹೇಳಿದ್ರಲ್ಲ ಮಾತ.
ನೀ ಕುತ್ಕೊಂಡು ಅಳೋದ್ರ ನನಗೇನಾಗುದಿಲ್ಲ.
ನಮಗೇನಪ್ಪ ಅಳೋರಿದ್ರ.
ಏನೋ ಅಂತಾರ, ಕ್ವಾಣಿನ ಮುಂದೆ ಕಿನ್ನೂರು ಬರ್ಸರ ಕೊಂಬೆ ಯಾವ್ದೋ ಕೊಳಗ ಯಾವ್ದೋ ಅಂತಿತ್ತ.
ಶಂಭೋಲಿಂಗ ಅತ್ತಿತ್ತ. ಏ ತಂಗಿ, ನನಗ ಕ್ವಾನ್ ಅಂದಿತ್ತೆ, ನೀ ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ. ನಾ ಏನ್ ಹೇಳಕತ್ತೀನಿ, ಭಗವದ್ಗೀತೆಯಲ್ಲಿ ಶರಣರ ಮಾತು ಹೇಳ್ತಕ್ಕಂಥ, ಸಂತರ ಮಾತು ಹೇಳ್ತಕ್ಕಂಥ ಮಾತು ಹೇಳಿನ ನಾನು.
ಸಂತರು ಹೇಳುದ ಮಾತ.
ಹೌದಿಲ್ಲ?
ಹೌದ್
ಯಾರು ಹೆಚ್ಚಾಗಿ ಅಳ್ತಿರ್ತಾರಲ್ಲ, ಯಾರು ಹೆಚ್ಚೆಚ್ಚಾಗಿ ಅಳ್ತಿರ್ತಾರಲ್ಲ ಅವರಿಂದ ಭಗವಂತ ದೂರ ಇರ್ತಾನ.
ಹೌದ್ ಹೌದು.
ಯಾರ ಒಳಗ ಭಗವಂತವನ ಅವ್ರು ಎಂದೂ ಅಳುದಿಲ್ಲ ಅಂತ ಮಾತು ಹೇಳಿನ, ಎಂದೂ ಅಳುದಿಲ್ಲ ಅವ್ರ.
ಹೇಳುವ ಮಾತ.
ಸಾಧುರು, ಸಂತರು, ಶರಣರು, ಸತ್ಪುರುಷರು, ಸಿದ್ಧರು ಇವರ ಯಾವಾಗ ಪ್ರಪಂಚದ ಕಡೆಗೆ ಲಕ್ಷ್ಯ ಕೊಟ್ಟಿಲ್ಲ ಅವ್ರು ಎಂದೂ ಅತ್ತಿಲ್ಲ, ಎಂದೂ ಅತ್ತಿಲ್ಲ. ಇದು ಮೊದಲು ತಲೆಯಾಗ ನೆನಪಿಲ್ಲ. ಆ ಶರಣರ ತತ್ವಗಳನ್ನ ನಮ್ಮ ಜೀವನದಾಗ ಸ್ವಲ್ಪ ಅಳವಡಿಸಿಕೊಂಡು ನಾವು ಅವರ ಆತ್ಮಕ್ಕೆ ಶಾಂತಿ ನೀಡೋಣ ಎನ್ನ, ಅಳುವ ಅಲ್ಲೋ ಎನ್ನ ಅಂತ ಹೇಳಿ ನಾನು ನಿನಗ ಏನಕ್ಕ ನನ್ನ ಮಾತು ನಿನ್ನ ಮನುಷ್ಯಗೆ ನೋವಾದ್ರೆ ಬಿಟ್ಟು ಬಿಡ್ತಮ್ಮ, ನೀ ಅಳವಿದ್ರು ಅಳು, ನಿನಗೆ ಬಿಟ್ಟು ವಿಷಯ.
ಕೊಟ್ಕೊಳ್ರಿ.
ಹೌದಿಲ್ಲ? ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಯಾಕಪ್ಪ ಅಂತಂದ್ರ ಇರ್ಲಿ, ನೇರವಾಗಿ ವಿಷಯಕ್ಕೆ ಬಂದು ಬಿಡನು.
ಹೋರ್ಲ ವಿಷಯ ಕಡೆ.
ಏನು ವಿಷಯ ಬಂದದ?
ಏನವ ಮಾತ?
ಶರಣರು ಮತ್ತು ಸಂತರು
ಎರಡು ವಿಷಯ ನಡೆದಾದ.
ಯಾವ ವಿಷಯ ನಡೆದಾಗ ಆ ವಿಷಯದೊಳಗ ಅನ್ನನ ಬಳಗದವರು ಶರಣರ ವಿಷಯ ಪಾಲ್ ಹಿಡ್ಕೊಂಡ ಅನ್ನ ಮಾತಾಡಿದ.
ಹೌದ್. ಏನಂತ ಹೇಳಿ ಮಾತಾಡ್ದೇವ ಅಣ್ಣ?
ಮೌಲಾಲಿ ಶರಣ ತಂಗಿ ಮುಳುಗಿರ್ತಕ್ಕಂತ ಸೂರ್ಯನನ್ನ 4 ಫೂಟ್ ಎಬಿಶಾನ, 4 ಫೂಟ್ ಎಬಿಶಾನ ಅಂತ,
4 ಫೂಟ್
4 ಫೂಟ್ ಎಬಿಶಾನ ಅಂತ ಮಾತು ಹೇಳಿದ್ರು.
ಹೇಳಿದ್ರು.
ಅದನ್ನ ಕಂಡು ನನಗೊಂದು ಮಾತು ಹ್ಯಾಂಗ ನೆನಪಿಗೆ ಬರ್ಲಾಕತ್ತದಪ್ಪ ಅಂದ್ರ,
ಹೆಂಗ ಬರ್ತತೆ ಮಾತು ನಿಮಗೆ?
ರಾಮದಾಸ ಹರಿಭಕ್ತ ಇವ.
ಏನು ಹರಿಭಕ್ತ,
ಸಂತರೊಳಗ ಶ್ರೇಷ್ಠ ಸಂತ ನೆನೆಸಿಕೊಂಡಿರ್ತಕ್ಕಂಥ ರಾಮದಾಸ ಹರಿಭಕ್ತ ಪಂಡರಪುರ ವಿಠ್ಠಲನ ಧ್ಯಾನ ಮಾಡ್ತಿದ್ದ.
ಹೌದು ಹೌದು.
ಸತತವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಏಕಾದಶಿಗೆ ಶ್ರಾವಣ ಮಾಸದ ನಿಮಿತ್ತ ಸತತವಾಗಿ ಪಂಡರಪುರಕ್ಕೆ ಹೋಗ್ತಿದ್ದ.
ಹೋಗ್ತಿದ್ದ.
ಆ ಲಾಸ್ಟ್ ಅವನ ವಯಸ್ಸ ಮುಗಿಲಿಕ್ಕೆ ಬಂದಿತ್ತು. ವಯಸ್ಸು ಹೆಚ್ಚಿಗೆ ಆಗಿತ್ತು.
ವಯಸ್ಸು ಫುಲ್ ಆಗಿದ್ದು ಶಂಬರು.
ಶಂಬರಕ್ಕೆ ಸಮೀಪ ಬಂದಿತ್ತು.
ಹೌದ್.
ಲಾಸ್ಟ್ ಕೊನೆಯ ವರ್ಷ ಹೋಗಿ ಪಂಡರಪುರ ವಿಠ್ಠಲನ ಗುಡಿ ಹೋಗ್ತಾನ ರಾಮದಾಸ.
ಹೋಗ್ತಾನ.
ಹೋಗಿ ಪಂಡರಪುರ ವಿಠ್ಠಲನ ಪಾದ ಹಿಡಿದ ಅಳಿಲಿಕ್ಕೆ ಶುರು ಮಾಡಿದ.
ಅಳ್ಳಕತ್ತ.
ಮತ್ತ ತಂಗಿ, ಇವ್ರು ಸಂತರ ಅತ್ತಾರ್ಲ ತನಬ್ಯಾಡನಿ, ಇವ್ರ ಹೆಂಡ್ರ ಮಕ್ಕಳ ಸಲುವಾಗಿ, ಅವ್ವ ಅಪ್ಪನ ಸಲುವಾಗಿ ಅತ್ತಿಲ್ಲ, ಅವ್ರ ದೇವರ ಸಲುವಾಗಿ ಅತ್ತಾರ, ದೇವರ ಸಲುವಾಗಿ ಅತ್ತಾರ.
ಹಾ, ದೇವರ ಸಂಬಂಧ.
ಸಂತರು ಶರಣರು ಅತ್ತದು ದೇವರ ಸಲುವಾಗಿ.
ಹೌದು ಹೌದು.
ಹೌದಿಲ್ಲ? ಅಳಿಲಿಕ್ಕತ್ತ ಗಟ್ಟಿ ಪಾದ ಹಿಡಿದು ಅಳುವಂತ ಸಂದರ್ಭದಾಗ ಹೇಳ್ತಾನವ ಪಂಡರಪುರದ ವಿಠ್ಠಲ, ಯಾಕೆ ಅಳ್ಲಿಕ್ಕತ್ತಿಲ್ಲಪ್ಪ?
ಏನಂತ? ಹೌದ್.
ಇಟ್ಟು ದಿನ ನಿನ್ನ ಹತ್ತಿರ ನಾ ಬರ್ತಿದ್ದೆ, ಇನ್ನು ಬರ್ಲಿಕ್ಕೆ ಇದೇ ಕೊನೆಯ ಸನ್ನಿವೇಶ ನಂದ, ಇನ್ನು ಹೊಳ್ಳಿ ನಿನ್ನ ಹಂತಲ್ಲಿ ನಿನ್ನ ಸನ್ನಿಧಾನಕ್ಕೆ ಬರುವಂತ ನನಗ ತಾಕತ್ತಾಗುದಿಲ್ಲ, ನನ್ನ ವಯಸ್ಸಾಗೈತಿ ಅಂತ ಹೇಳಿದವ ರಾಮದಾಸ.
ಹೇಳಿದ್ದ.
ಅವಾಗ ಪಂಡರಪುರ ವಿಠ್ಠಲ ರಾಮದಾಸ ಹೇಳ್ತಾನೆ ಏನಂತೇಳಿ, ಇಷ್ಟು ದಿನ ನೀ ಇದ್ದಲ್ಲೇ ನಾ ಇದ್ದಲ್ಲೇ ನೀ ಬಂದಿದಿ.
ಏನಂತವ? ಬಂದಿ.
ಇಷ್ಟು ದಿನ ಏನಾಗ್ಯದ, ನಾ ಇದ್ದಲ್ಲೇ ನೀ ಬಂದಿದಿ, ಇನ್ನು ಮೇಲ್ಪಟ್ಟ ನೀ ಬರ್ಲಿಕ್ಕೆ ಹೋಗಬೇಡ ಇಲ್ಲಿಗೆ, ನೀ ಎಲ್ಲಿ ಇರ್ತಲ್ಲ ಅಲ್ಲೇ ನಾನು ಬರ್ತೀನಿ ಅಂತ ಹೇಳಿದ ವಿಠ್ಠಲ, ಅಲ್ಲೇ ನಾ ಬರ್ತೀನಿ ಅಂತ ಹೇಳಿದ.
ಹೌದಾ?
ಆಯ್ತಪ್ಪ ಬರ್ತೀನಂದ್ರ ನನ್ನ ಸಂಗಾಟ ಬಾ ಅಂದೇವ ರಾಮದಾಸ.
ಬಾ ನಮ್ ಸಂಗಾಟ.
ಆಯ್ತು, ನನ್ನ ರಥದೊಳಗೆ ಕುಂದ್ರಸ್ಕೊಂಡು ಹೋಗು ಬರ್ತೀನಂದ.
ಹೌದು.
ರಾಮದಾಸ ರಥದೊಳಗೆ ಕುಂದ್ರಸ್ಕೊಂಡ ವಿಠ್ಠಲನ ಮೂರ್ತಿ ರಥದೊಳಗೆ ಇಟ್ಟುಕೊಂಡ ತಗೊಂಡು ಬಂದ ವಿಠ್ಠಲನ ಮೂರ್ತಿ ಮನೆಗೆ. ಅವ್ರ ಊರು ಡಾಕೂರು ತಮ್ಮ ಡಾಕೂರು.
ಠಾಕೂರ.
ಡಾಕೂರಿಗೆ ಬಂದಂತ ಸಂದರ್ಭದ ಹಾದಿಯೊಳಗೆ ವಿಚಾರ ಮಾಡ್ತಾನ ರಾಮದಾಸ.
ಏನತ್ತವ?
ವಿಠ್ಠಲನ ಮೂರ್ತಿ ಮಾತ್ರ ಎತ್ತಿ ತಂದೇನೆ, ಅರ್ಚಕ್ರ ಬಂದು ತೊಡಗು ಮಾಡ್ಕೊಂಡು ಹೋಗ್ಯಾನ ತಿಳ್ಕೊಂಡು ನನ್ನ ಬಂಧನದೊಳಗೆ ಸಿಲುಕಿಸಬಾರದು ಅಂತ ತಿಳ್ಕೊಂಡು ಏನ್ ಮಾಡಿದ?
ತಂದೆವಿ. ಏನ್ ಮಾಡಿದವ?
ಆ ನನ್ನ ಮನೆಗೆ ಹೋಗಬಾರ್ದು ಇವನ ಮೂರ್ತಿ ಅಂತ ತಿಳ್ಕೊಂಡು ಅಲ್ಲೇ ನಡು ಒಂದು ಕೆರೆ ಇತ್ತು. ಹೋಗೋ ಸಂದರ್ಭದಾಗ ಊರ ದಂಡಿಗೆ ಕೆರೆ ಇತ್ತು. ಕೆರೆಯೊಳಗ ಮುಳುಗಿಸಿ ವಿಠ್ಠಲನ ಮೂರ್ತಿ ಮುಳುಗಿಸಿ ಎದ್ದು ಹೋಗಿಬಿಟ್ಟ.
ಹೌದ್.
ಆ ಮುಂದ ಮನೆಗೆ ಹೋದ.
ಹೋದ.
ಆ ಮುಂದೆ ವಿಠ್ಠಲನ ಮೂರ್ತಿನೇ ಗುಡಿಯೊಳಗಿದ್ದಿದ್ದಿಲ್ಲ, ಎಲ್ಲಾ ಕಡೆ ಅರ್ಚಕರ ಬಂದ ಪೂಜಾರಿಗಳ ಹುಡುಕಾಡ್ಲಕ್ ಹತ್ತಿರು.
ಇದ್ದಿದ್ದಿಲ್ಲ. ಹುಡ್ಕ್ಯಾಡಕತ್ರು.
ಮೂರ್ತಿ ಸಿಗ್ಲಿಲ್ಲ.
ಹೌದ್.
ಲಾಸ್ಟ್ಕ ಇಲ್ಲ ಡಾಕೂರಿಗೆ ರಾಮದಾಸ್ ಹೋಗ್ಯಾನ ಅನ್ನುವಂಥದ್ದು ಯಾರೋ ಸ್ವಲ್ಪ ಕಿವಿ ಮಾತು ಹೇಳಿದ್ರು.
ಹೇಳಿದ್ರು ಸ್ವಲ್ಪ.
ಅವಾಗ ಬಂದ ಪೂಜಾರಿಗಳ ಆ ಡಾಕೂರಿಗೆ ಬಂದ ಅವನ ಮನೆಯೊಳಗೆ ಹುಡುಕ್ಯಾಡ್ತಾರ, ವಿಠ್ಠಲನ ಮೂರ್ತಿ ಕೇಳ್ತಾರ, ಎಲ್ಲಿ ತಂದಿ ಅತ್ತ ಎಲ್ಲಿ ಅದ ಅಂತ ಕೇಳ್ತಾರ. ಯಪ್ಪ ನಾ ವಿಠ್ಠಲನ ಮೂರ್ತಿನೇ ತಂದಿಲ್ಲ, ಬೇಕಾದ್ರೆ ಹುಡುಕ್ಯಾಡ್ಕೋರಿ ಅಂದ ಮನೆಯೊಳಗ.
ಹುಡ್ಕ್ಯಾಡ್ರಿ ಮನಿ ಒಳಗೆ.
ಮನೆಯೊಳಗೆ ಎಲ್ಲಾ ಹುಡುಕ್ಯಾಡ್ರು ಸಿಗಲಿಲ್ಲ. ಇವ್ರ ಮನ್ಯಾಗ ಏನ್ ತಂದಿಲ್ಲ ಬಿಡಂತ ಮತ್ತೆ ವಾಪಸ್ ಹೊಂಟಿದ್ರು. ಹೋಗೋ ಸಂದರ್ಭದ ಕೆರೆ ಏನಿತ್ತಲ್ಲ, ಅವಾಗ ಯಾರ ಕೆರೆಯೊಳಗೆ ಒಗದಾರ ಹೋಗಿರ್ಬೋದು, ಏನೋ ಅವ್ರ ಮನಸ್ಸಿಗೆ ಬತ್ತು, ಕೆರೆಯೊಳಗೆ ಹುಡುಕ್ಯಾಡ್ಲಿಕ್ಕತ್ತಿರು.
ಹೌದ್. ಹುಡ್ಕ್ಯಾಡತ್ರ ಕೆರೆಯಾಗ.
ಆ ಕೆರೆಯೊಳಗ ದೊಡ್ಡದ ಬರ್ಚಿ ತಗೊಂಡು ಮೂರ್ತಿ ಎಲ್ಲಾರ ಕಲ್ಲಿನ ಮೂರ್ತಿ ಹತ್ತಬಹುದು ಅಂತ ತಿಳ್ಕೊಂಡು ಹಿಂಗ ಕಲ್ಲಿಗೆ ಕುಟ್ಕೋತ ಕುಟ್ಕೋತ ಹಿಂಗ
ಹೌದ್. ಚುಚ್ಕೋ ಚುಚ್ಕೋತ ಎಲ್ಲಾ ಕಡೆ
ಕುಕ್ಕೋತ ಕುಕ್ಕೋತ ಹೊಂಟಿದ್ರು.
ಹೌದ್.
ಹೋಗೋ ಕುಕ್ಕೋತ ಹೋಗೋ ಸಂದರ್ಭ ನಡು ಒಂದು ಮಾರ ಹೋದ ಬಳಿನೇ ಆ ವಿಠ್ಠಲನ ಮೂರ್ತಿ ಒಗೆದಿದ್ದೇವ ರಾಮದಾಸ.
ಹೌದ್. ಮೂರ್ತಿ
ಅವೇನ ಹೋಗಿ ಏನ್ ಕುಕ್ಕೋತ ಕುಕ್ಕೋತ ಬರ್ಚಿ ಓದಿದ್ರಲ್ಲ, ಅವಾಗ ವಿಠ್ಠಲನ ಹೊಟ್ಟಿಗೆ ಬರ್ಚಿ ತಾಕ್ತಿ ರಕ್ತ ಬರ್ಲಕ್ಕತ್ತ ಬಂಧುಗಳು, ರಕ್ತ ಬರ್ಲಕ್ ಕಲ್ಲ ದೇವ್ರ ಕಲ್ಲ ಮೂರ್ತಿಯೊಳಗ ರಕ್ತ ಬರ್ತಿತ್ತು.
ಹೌದು. ನೀರೇ ಒಂದೇ ಸಲ ರಗತ್ ಕಾಣ್ಲಾಕತ್ತು.
ನೀರೆಲ್ಲ ರಕ್ತ ಅದು ಇಲ್ಲೇನದ ತಿಳ್ಕೊಂಡ ಎತ್ತಿವೆ ನೋಡ್ತಾರ, ವಿಠ್ಠಲನ ಮೂರ್ತಿ ನೀರಿನೊಳಗ ವಿಠ್ಠಲನ ಮೂರ್ತಿ ಮುಳುಗಿಸಿ ಹೋಗಿದ ವಿಠ್ಠಲನ ಮೂರ್ತಿ.
ಹೌದು.
ಹೌದಿಲ್ಲ?
ಹೌದು.
ವಿಠ್ಠಲ ಮೂರ್ತಿ ತಗೊಂಡು ಬಂದ ಮತ್ತ ಮ್ಯಾಲ ಅಭಿಷೇಕ ಮಾಡಿ ಪಂಚಾಮೃತದ ನೈವೇದ್ಯವನ್ನ ಮತ್ತೆ ರೆಡಿ ಮಾಡಿ ವಿಠ್ಠಲನ ಮಯನ್ನ ನೇಮ ನಿತ್ಯ ಮಾಡ್ಕೊಂಡು ಮತ್ತೆ ಒಯ್ಲಿಕ್ಕೆ ರೆಡಿ ಆಗಿದ್ರ ಪೂಜಾರಿಗಳ.
ಮಾಡಿ ಹೌದು.
ಅವಾಗ ಯಾರ ರಾಮದಾಸಗ ಏನಂತ ಪಶ್ಚಾತ್ತಾಪ ಆಗ್ಲಕತ್ತು,
ಒಂದೇ ಸಲ ಸಂಕಟ ಆಗ್ಲಾಕತ್ತು,
ಸಂಕಟ ಆಗ್ಲಕತ್ತು. ಹೇ ಅಂತಿದ್ದವ ಏನಂತ, ಯಪ್ಪ ನೀ ಬರ್ತೀನಿ ಅಂದಾಗ ನೀನ್ ನನ್ನ ಬಲ್ಲೆ ನೀನು ಕರ್ಕೊಂಡು ಬಂದೆ, ನೀಗೆ ಮತ್ತ ನೀ ಹೊಂಟಿಪ್ಪ ಅಂದ್ರ ನನ್ನ ಗತಿ ಏನ ಅಂದವ.
ನನ್ನ ಗತಿ ಹೆಂಗ?
ಅವಾಗ ಆಕಾಶವಾಣಿ ರೂಪದಾಗ ಬಂದ ಯಾರ ರಾಮದಾಸಗ ಮಾತು ಹೇಳಿದ ಯಾರೋ ಪಂಡರಪುರದ ವಿಠ್ಠಲ.
ವಿಠ್ಠಲ್ ಏನ್ ಹೇಳ್ತಾನೆ ಅವ?
ನೀ ಏನ ದುಃಖ ಮಾಡಬೇಡ, ನನ್ನ ಸಲುವಾಗಿ ನೀ ಅಳಬೇಡ,
ಏನು ಮಾಡಬೇಡ,
ಅಳಬೇಡ. ನೀ ಪೂಜಾರಿಗೆ ಹೇಳು, ನಿನ್ನ ತೂಕಾನ ತೂಕ ಬಂಗಾರ ಕೊಡ್ತೀನಿ ಅಂತ ಹೇಳು, ತೂಕಾನ ತೂಕ ಬಂಗಾರ ಕೊಡು, ನಾ ಇಲ್ಲೇ ಇರ್ತೀನಿ ಅಂದವ.
ಹೌದು.
ಯಾರೋ ದೇವರು ವಿಠ್ಠಲ ದೇವರು ಹೇಳ್ತಿ, ಪಂಢರಪುರ ವಿಠ್ಠಲ ಹೇಳಿದ ರಾಮದಾಸಗ.
ವಿಠ್ಠಲ್ದವ್ರು ಹೇಳ್ದ.
ಅವಾಗ ರಾಮದಾಸ ತನ, ಯಪ್ಪ ನಾ ದುಡ್ದು ತಿನ್ನು ಬಡಪಾಯಿ ಇದೀನಿ,
ಎಲ್ಲಿ ಬರ್ತಾನ ನನ್ನ ಕಡೆ?
ನಿನ್ನ ಕಲ್ಲಿನ ತೂಕಾನ ತೂಕ ಬಂಗಾರ ಕೊಡುವಂತ ತಾಕತ್ತು ನನಗೆಲ್ಲೋ ಭಗವಂತ, ನನಗ ಆಗುದಿಲ್ಲ ಅಂದವ.
ಆಗುದಿಲ್ಲ.
ಅವಾಗ ಪಂಡರಪುರದ ವಿಠಲ್ ಹೇಳಿದ ಏನಂತೇಳಿ?
ಏನಂತವ?
ನೀ ಏನು ಹೆದರ್ಲಿಕ್ಕೆ ಹೋಗ್ಬೇಡ, ನಿನ್ನ ಮನೆಯೊಳಗ ಸತಿ ಶಿರೋಮಣಿ ಅದಲ್ಲ, ಸಂತ ಶಿರೋಮಣಿ ನಿನ್ನ ಹೆಂಡತಿ ಮೂಗಿನೊಳಗ ಮುಗುಮಟ್ಟದಲ್ಲ, ಆ ಮುಗುಮಟ್ಟ ತಂದ ಪರಡಿಯೊಳಗ ಹಾಕ, ತೂಕಿಗೆ ಹಾಕ್ತು.
ಹೌದು, ತೂಕನಾಗಿರು.
ವಿಠಲನ ಮೂರ್ತಿ ಒಂದು ಕಡೆ ಇಡ್ರಿ, ನಿನ್ನ ಹೆಂಡತಿ ಮೂಗುನತ್ತ ಒಂದು ಕಡೆ ಇಡು.
ಇಡು.
ಸಾಕ್ಷಾತ್ ನಿನ್ನ ಹೆಂಡತಿ ಮೂಗಿನತ್ತಿನ ತೂಕಿನ ತೂಕ ಎದ್ದು ಬರ್ತೀನಿ, ತೂಕನ ತೂಕ ಎದ್ದು ಬರ್ತೀನಿ ಅಂತ ಹೇಳಿದ ಬಂದು ತೂಕನ ತೂಕ.
ನೋಡ್ರಿ ಮಾತ.
ರಾಮದಾಸನ ಹೆಂಡತಿ, ಸಂತ ರಾಮದಾಸನ ಹೆಂಡತಿ ಮೂಗಿನತ್ತಿನೊಳಗ ಅಟ್ಟ ತಾಕದಪ್ಪ ಅಂದ್ರ ರಾಮದಾಸನ ಬಗ್ಗೆ, ರಾಮದಾಸನ ಬಲ್ಲಿ ಎಟ್ಟ ತಾಕತ್ತಿರಬಾರದು.
ಹೌದ,
ಹೌದಿಲ್ಲ? ಅವಾಗ ಅದಕ್ಕಾಗಿ ಏನ್ ಯಾಕೆ ಎಷ್ಟೋ ವೈತಿನ ಅಂದಂತ ಬಂದಿದಿರಲ್ಲ, ಒಳ್ಳೆ ಸಾಕ್ಷಾತ್ ದೇವ್ರನ್ನ ಇಲ್ಲೇ ಬಿಟ್ಟು ಹೋಗಿದಾರ, ಅಂತ ತಾಕತ್ತ ಹೆಣ್ಮಕ್ಕಳ ಮೂಗಿನತ್ತಿನ ಬಲ್ಲಿ ಐತಿ ಬಂದ್ರು, ಅಂತ ತಾಕತ್ತ ಹೆಣ್ಮಕ್ಕಳ ಪತಿವ್ರತ ಸ್ತ್ರೀ ಹೆಣ್ಮಕ್ಕಳ ಮೂಗಿನತ್ತಿನಲ್ಲಿ ಐತಿ.
ಹೌದ್, ಬಿಟ್ಟು ಹೋಗ್ಯಾರ.
ಆ ದೇವರ ತೂಕಕ್ಕೆ ಸಮ ಅನ್ನುವಂತ ಮಾತನ್ನ ಹೇಳಿ ಸಂತರಲ್ಲಿ ಇಂಥದೊಂದು ಪವಾಡದ.
ಸಂತರಲ್ಲಿ
ಹೇಳಿದ ಅಣ್ಣ ಇನ್ನೊಂದೇನು ಮಾತ?
ಏ ಹೇಳ ಅಣ್ಣಾಜಿಯವರು,
ಶರಣರು ಮತ್ತು ಸಂತರ ವಿಷಯದೊಳಗ ಶರಣರ ಬಗ್ಗೆ ಅಣ್ಣ ಹೇಳಿದ.
ಏನ್ ಹೇಳಿದವ?
ಇದೇ ಸಿದ್ಧಲಿಂಗ ಮಹಾರಾಜರ ಪವಾಡದಿಂದ ಆಶೀರ್ವಾದದಿಂದ ಇದೇ ಊರೊಳಗ ಕೂಸ ಎಟ್ಟು ದಿನ ಇತ್ತು?
ಹಾ,
24 ತಾಸ. 24 ತಾಸ ಬೋರ್ವೆಲ್ದಾಗ ಬಿದ್ದಿರ್ತಕ್ಕಂತ ಕೋಸ ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದದಿಂದ ಜೀವಂತವಾಗಿ ಎದ್ದು ಬಂದೈತಿ ಅಂತ ಹೇಳಿದ್ರು.
ಹೇಳಿದ್ರು ಅಣ್ಣಾಜಿಯವರು.
ಅಣ್ಣ, ನೀ 24 ತಾಸು ಹೇಳಿರ್ಬೇಕಾರೆ ನಾ 72 ತಾಸಿನ ಹೇಳ್ತೇನೆ. 72 ನಿನಕ್ಕಿಂತ ದುಪ್ಪಟ್ಟ.
ಡಬಲ್ ಟ್ರಿಬಲ್ ಹೇರ್ಲ.
ಹೌದಿಲ್ಲ?
ಹೌದು.
ಅದ ಹ್ಯಾಂಗ ಯಾಕಪ್ಪ ಅಂದ್ರ ನೀ 24 ತಾಸಿನ ಹೇಳಿರ್ಬೋದು. ಹ್ಯಾಂಗ?
ಹೆಂಗವ?
ದಕ್ಷಿಣ ಭಾರತದಲ್ಲಿ ಬ್ರಾಹ್ಮಣ ಕುಟುಂಬ ಇತ್ತು. ಜೋಡಿಬ್ರು ಅಣ್ಣ ತಮ್ಮ ಆಡಿನ ಮಲಿಯಂಗ ಮನಿಯೊಳಗಿದ್ರು ಬ್ರಾಹ್ಮಣರು.
ಬ್ರಾಹ್ಮಣರು
ಬಹಳ ಸಿರಿ ಸಂಪತ್ತಿಕದಿಂದ ಕೂಡಿತ್ತು, ಬಹಳ ಹಣ ಇತ್ತು. ಎಷ್ಟು ಸಂಪತ್ತಿತ್ತು ಅಷ್ಟೇ ವಿದ್ಯಾವಂತರಿದ್ರು ಅವರು.
ಅದು ಶಾಣೆ ಇದ್ರು,
ಅಟ್ಟೆ ಶಾನೆ ಇದ್ರು, ಅಟ್ಟೆ ಸಂಪತ್ತಿತ್ತು ಅವ್ರ ಕಡೆ. ವಿದ್ಯೆ, ರೊಕ್ಕ, ಹಣ, ದವಸ ಧಾನ್ಯ ಇತ್ತು.
ಹೌದು,
ಆ ರೊಕ್ಕದ ಸಲುವಾಗಿ ಇಬ್ರು ಅಣ್ಣ ತಮ್ಮರಿಗೆ ಜಗಳ ಇತ್ತು.
ಆಯ್ತು.
ಹಿರಿಯರ ಕಡೆ ಹೋಯ್ತು, ಅಣ್ಣ ತಮ್ಮರ ಕಡೆ ಎಲ್ಲಾ ಕಡೆ ಹೋದ್ರು ಕೂಡ ಜಗಳ ಬಗೆಹರಿಲಿಲ್ಲ. ಲಾಸ್ಟಕ್ಕ ಎರಡು ಅಣ್ಣ ತಮ್ಮ ಬಡದಾಡಿ ಸತ್ತು ರೊಕ್ಕದ ಸಲುವಾಗಿ.
ಇಬ್ರು ಏನಂತ ಜೀವನ ಹೋದು.
ಇಬ್ರು ಅಣ್ಣ ತಮ್ಮ ಜೀವನ ಹೋಯ್ತು. ಮನಿಯೊಳಗ ಒಂದೇ ಒಂದು ಮಗ ಉಳಿತು, ತಮ್ಮನ ಮಗ ಒಂದು ಉಳಿತು.
ಹೌದು,
ಇಬ್ರ ಗಂಡ ಸತ್ತ ರಣ್ಣ ಮುಂಡಿ ಹೆಣ್ಮಕ್ಳು, ವಿಧವೆಯರ ಹೆಣ್ಮಕ್ಳು ಇಬ್ಬರೇ ಇಬ್ರು ಮನಿಯೊಳಗ ಉಳಿದ್ರು.
ಉಳಿದ್ರು.
ಮಗ ಬೆಳೆದು ದೊಡ್ಡವಾದ ಕೂಡಲೇ ತಾಯಿಗೆ ಕೇಳ್ತಾನ ಮಗ, ಯವ್ವ ನಮ್ಮ ಅಪ್ಪ ತೀರ್ಕೊಂಡಿಲ್ಲ, ಎದ್ರ ಸಲುವಾಗಿ ತೀರ್ಕೊಂಡ, ಯಾಕ ತೀರ್ಕೊಂಡ ಅಂತ ಕೇಳಿದವು.
ಏನಂತೇವ? ಯಾಕೆ ತಿರ್ಕೊಂಡಪ್ಪ?
ಅವಾಗ ತಾಯಿಗಿರ್ತಕ್ಕಂತಕಿ ಮಗನಿಗೆ ಹೇಳ್ತಾಳೆಯಪ್ಪ, ಈ ಸಂಪತ್ತಿನ ಸಲುವಾಗಿ ನಿಮ್ಮ ದೊಡ್ಡಪ್ಪ, ನಿಮ್ಮ ಕಾಕ, ನಿಮ್ಮ ಅಪ್ಪ ಕೂಡ್ಕೊಂಡು ಇಬ್ರು ಬಡದಾಡಿ ಬಡದಾಡಿ ಸತ್ರು, ಇಂಥ ಪರಿಸ್ಥಿತಿ ನಮಗ ಬಂದದ ಅಂತ ಹೇಳಕ್ಕೆ ತಾಯಿ.
ಮಗನ ಒಂದು ಹೇಳು,
ಯಾವಾಗ ರೊಕ್ಕ ಹಣ ಸಂಪತ್ತಿನಿಂದ ನಮ್ಮ ಅಪ್ಪ ಸತ್ತಾನಪ್ಪ ಅಂದ್ರೆ ಇವತ್ತಿಂದ ಈ ಸಂಪತ್ತ ಬ್ಯಾಡ ಅಂದವ ಮಗ.
ಶ್ರೀಮಂತಿಕೆ ಬ್ಯಾಡ ನಮಗ,
ಇವತ್ತಿನ ಈ ಶ್ರೀಮಂತಿಕೆ ಬೇಡ, ಈ ಸಂಪತ್ತ ಬ್ಯಾಡ ತಿಳ್ಕೊಂಡು ವೈರಾಗ್ಯವನ್ನು ತಾಳಿದ.
ಪಂಡರಪುರದ ವಿಠ್ಠಲನ ಧ್ಯಾನ ಮಾಡ್ಲಿಕ್ಕತ್ತ.
ಮಾಡಕ
ಸತತವಾಗಿ ಸತ್ಯಸಂಗದಲ್ಲಿ ಕಾಲ ಹರಣ ಮಾಡಕತ್ತ, ಕೀರ್ತನೆ ಭಜನೆಯಲ್ಲಿ ತಲ್ಲಿನನಾದ.
ಹೌದು.
ಸತತವಾಗಿ ಕೇಳ, ಯಾಕಂದ್ರ ಭಜನೆಯಲ್ಲಿ ಹುಚ್ಚನೆ ಅವಾಗ ಹಿಡಿತಿ.
ಹೌದು.
ಆ ದೊಡ್ಡ ಸಂತ ಆಗಿ ಹೊರಹೊಮ್ಮಿದ, ದೊಡ್ಡ ಸಂತ ಆಗಿ ಹೊರಹೊಮ್ಮಿದ ಅವನೇ ವಿಠ್ಠಲದಾಸ, ಅವನೇ ಸಂತ ವಿಠ್ಠಲದಾಸ.
ಹೌದು ಹೌದು.
ಆ ಸಂತ ವಿಠ್ಠಲದಾಸ ದೊಡ್ಡವಾಗಿ ದೊಡ್ಡ ಸಂತ ಆದಂತ ಸಂದರ್ಭದಾಗ ಅದೇ ಊರೊಳಗಿರ್ತಕ್ಕಂಥ ಒಬ್ಬ ರಾಜ ವಿಚಾರ ಮಾಡ್ತಿದ್ದತ್ತ.
ಏನಂತ ಹೇಳಿ ಮಾಡ್ತಿದೇವ?
ಆ ಸಂತ ವಿಠ್ಠಲದಾಸ ದೊಡ್ಡ ಹುಚ್ಚ, ಭಗವಂತನ ಹುಚ್ಚ ಅವ ಹಿಡಿಬೇಕಾರ.
ಹೌದು.
ಅವ ವಿಠ್ಠಲನ ಹಾಡ ಹಾಡ್ಲಕತ್ರ ಬಂಧುಗಳೇ, ಅವ ಎಲ್ಲಿದಾನ ಅನ್ನೋದು ಅವಾಗೇ ಪರಿಜ್ಞಾನ ಇರ್ತಿದ್ದಿಲ್ಲ, ಅಟ್ಟ ಮಗ್ನನಾಗಿ ಹಾಡ್ತಿದ್ದವ.
ಹೌದು ಹೌದು.
ನಾವು ಹಾಡ್ತಿರ್ತೀವಿ ನೋಡ್ಬೇಕು, ಈ ಕಡೆ ಹಲ್ಲು ಕಿಸ್ತಿರ್ತೀವಿ, ಈ ಕಡೆ ಹಾಡ್ತಿರ್ತೀವಿ.
ಹೌದು, ಯಾರು ನೋಡು ಅಂತಿರ್ತಾರೆ, ಯಾರು ನೋಡು ಅಂತಿರ್ತಾರೆ, ನೋಡ್ಕೊತ ಹಾಡುವ.
ಅವ ಹಂಗ ಹಾಡ್ತಿದ್ದಿಲ್ಲ.
ಹೆಂಗ ಹಾಡ್ತಿದ್ದೇವ?
ವಿಠ್ಠಲದಾಸ ತನುಮನ ಧನವನ್ನ ಗುರುವಿಗೆ ಅರ್ಪಿಸಿ, ವಿಠ್ಠಲಗ ಅರ್ಪಿಸಿ, ಸಾಕ್ಷಾತ್ ಪಂಡರಿನಾಥಗ ಅರ್ಪಿಸಿ ಹಾಡ ಹಾಡ್ತಿದ್ದತ್ತ.
ಹೌದು.
ಅಂತ ಹಾಡ ಹಾಡ್ತಕ್ಕಂತ ಆ ವಿಠ್ಠಲ ಅಂಗ ಮಗ್ನ ಆಗಬೇಕಾರ ಕಾರಣ ಏನ ಅಂತೇಳಿ ಆ ಯಾರು ಆ ರಾಜ ಕೇಳಿದತ್ತ ಮಂತ್ರಿಗೆ.
ಕೇಳ್ದ.
ಅವಾಗ ರಾಜ ಅಂದ, ಮಂತ್ರಿ ಅಂದತ್ತಯ್ಯಪ್ಪ, ಹಿಂಗಿಂಗ ಇಬ್ರು ಅಣ್ಣತಮ್ಮರು ರೊಕ್ಕದ ಸಲುವಾಗಿ ಬಡದಾಡಿ ಸತ್ರು, ಈ ಸಂಪತ್ತನೇ ಬ್ಯಾಡ ತಿಳ್ಕೊಂಡು ರೊಕ್ಕನೇ ನಮ್ಮ ಅಪ್ಪನ ಕೊಂದೈತೆಪ್ಪ ಅಂದ್ರ ಆ ಸಂಪತ್ತನೇ ಬ್ಯಾಡ ತಿಳ್ಕೊಂಡು ಇಂಥ ಸಂತ ಸಂಘದಲ್ಲಿ ಕಾಲಹರಣ ಮಾಡ್ಲಕತ್ತನ ಹುಡುಗ, ಆ ಹುಡುಗ ಇಂಥ ಹುಚ್ಚ ಹಿಡ್ದೈತಿ ಅಂದವ ಮಂತ್ರಿ.
ಹೇಳ್ದ.
ಮತ್ ಇಂಥ ಹುಚ್ಚ ಹಿಡಿದು ಸಾಕ್ಷಾತ್ ಭಗವಂತನನ್ನೇ ಒಲಿಸ್ಕೊಂಡಾನ, ಅಂತ ಮಹಾನ್ ಸಂತದಾನಪ್ಪ ಅವನ ನಮ್ಮ ಮನೆಗೆ ಕರೆಸ್ಬೇಕಂದೇವ್ ರಾಜ.
ರಾಜ ವಿಚಾರ ಮಾಡೋ ಮನೆ ಕಳ್ಸ್ಬೇಕಂತ ಹೇಳಿ
ವಿಚಾರ ಮಾಡಿದ, ಮನೆಗೆ ಕರೆಸಬೇಕು, ಅವನ ಪಾದವನ್ನು ನನ್ನ ಅರಮನೆಯೊಳಗಿಟ್ಟು ಪಾವನ ಮಾಡ್ಕೋಬೇಕು ನನ್ನ ಅರಮನೆ ಅಂತ ತಿಳ್ಕೊಂಡು ಅವನ ಕರಿಕ ಬರ್ಲಿಕ್ಕೆ ಹೇಳಿದ, ಮಂತ್ರಿ ಕೊಟ್ಟು ಕಳಿಸಿದ.
ಹೌದ್. ಹೌದ್.
ಅವತ್ತ ನನಗೆ ಇವತ್ತು ಬರ್ಲಿಕ್ಕೆ ಆಗೋದಿಲ್ಲ ಅಂದ ವಿಠ್ಠಲದಾಸ.
ಬರ್ಲಿಕ್ಕೆ ಆಗಲ್ಲ ಇವತ್ತ.
ಮತ್ತೆ ಮಾರನೇ ದಿನ ಕೊಟ್ಟು ಕಳಿಸಿದ, ಇವತ್ತು ನನ್ನ ಕೆಲಸ ಬಾಳ, ಇವತ್ತು ಬರ್ಲಿಕ್ಕೆ ಆಗೋಲ್ಲ ಅಂದ.
ಹೌದು.
ಒಟ್ಟ ಇವಾಗ ಅವನ ಮನೆಗೆ ಕರ್ಸಬೇಕು, ಭಜನೆ ಮಾಡಿಸ್ಬೇಕಂತ ಅನ್ನೋದು ರಾಜಾಗಿತ್ತು.
ಹೌದ್.
ಅವಾಗ ಒಂದ್ ಎಷ್ಟೋ ನಾಲ್ಕೈದು ಬಾರಿ ಹೇಳಂತೆ ಒಂದ್ ಬಾರಿ ಬಂದವ.
ಹೋದ ಮನೆಗೆ.
ಹೋದ ಮನೆಗೆ ರಾಮದಾಸ ಯಾರು ವಿಠ್ಠಲದಾಸಗಿರ್ತಕ್ಕಂಥ ಆ ರಾಜನ ಮನೆಗೆ ಅರಮನೆಗೆ ಹೋದ.
ಹೋದ.
ಅರಮನೆಗೆ ಹೋದ. ಅರಮನೆಯೊಳಗ ಹೋಗ ಆದರ ಸ್ವಾಗತ ಮಾಡಿದ್ರು.
ಹೌದ್.
ಹೋಗ ಬಿಲ್ಡಿಂಗ್ ಮ್ಯಾಲ ಕರ್ಕೊಂಡ್ ಹೋದ್ರ ಅವನು.
ಬಿಲ್ಡಿಂಗ್ ಮೇಲೆ.
ಬಿಲ್ಡಿಂಗ್ ಮ್ಯಾಲ ಕರ್ಕೊಂಡ್ ಹೋದ್ರು. ನೀ ವಿಠ್ಠಲನ ಭಜನೆ ಬಹಳ ಚಂದ ಹಾಡ್ತಿತ್ತ.
ಹೌದು.
ಬಹಳ ಚಂದ ಹಾಡ್ತಿತ್ತ, ನಮ್ಮ ಮನೆಯೊಳಗ ಭಜನೆ ಮಾಡು ಅಂದ್ರವ್ರು.
ಮಾಡು ಬದ್ರಿ ಚಾಲು.
ರಾಜ ಅಂದ ಆಯ್ತ, ತನ್ನ ತಾಳ ತಂಬುರಿ ಇಟ್ಟುಕೊಂಡು ವಿಠ್ಠಲನ ಬಗ್ಗೆ ಹಾಡ ಹಾಡ್ಲಿಕತ್ತ, ಭಜನೆ ಮಾಡ್ಲಕತ್ತ ವಿಠ್ಠಲದಾಸ.
ಹೌದ್.
ಬಂಧುಗಳೇ, ಭಜನೆ ಹಾಡುವಂತ ಸಂದರ್ಭದಾಗ ವಿಠ್ಠಲದಾಸ ಭಜನೆ ಹಾಡ ಏನು ಹಾಡ್ತಿದ್ರಲ್ಲ, ಹಾಡಿನ ಮಗ್ಗನಲ್ಲಿ ಕುಣಕೋತ ಹಾಡ್ತಿದ್ದ, ಕುಣಿದ ಹಾಡ್ತಿದ್ದ, ಕುಣಕೋತ ಕುಣಕೋತ ಹಾಡುವಂತ ಸಂದರ್ಭದಾಗ ಮಹಡಿ ಮ್ಯಾಲಿಂದ ಕೆಳಗ ಬಿದ್ದವ ವಿಠ್ಠಲದಾಸ, ಕೆಳಗ ಬಿದ್ದ.
ಏನಾಯ್ತು?
ವಿಚಾರ ಮಾಡಿ ಮಾತು ಹೆಂಗದ?
ವಿಠ್ಠಲದಾಸ ಕೆಳಗ ಬಿದ್ದ ಕೂಡಲೇ ಬಂದು ಗಡಬಡಿಸಿ ಬಂದ ರಾಜ ಬಂದ ನೋಡ್ತಾನ, ಜೀವನೇ ಇದ್ದಿದ್ದಿಲ್ಲ, ಉಸುರನೆ ನಿಂತು ಬಿಟ್ಟಿತ್ತು ವಿಠ್ಠಲದಾಸಂದ.
ನಿಂತು ಬಿಟ್ಟಿತ್ತು.
ಯಾತಾಯ್ತು ಅಂತ ತಿಳ್ಕೊಂಡ ವಿಠ್ಠಲದಾಸ ಏನ್ ವಿಠ್ಠಲದಾಸನ ಜೀವವನ್ನ ಅದನ್ನ ಶರೀರ ತಗೊಂಡು ತನ್ನ ತಾಯಿಯ ಮನೆಗೆ ಹೋಗಿ ತಾಯಿ ಮುಂದೆ ಹಾಕಿದ.
ಹೌದು.
ತಾಯಿ ಗೋಳ್ಯಾಡಿ ಅಳ್ಳಕತ್ರ.
ಅಳಕತ್ತು.
ಸಂಪತ್ತಿನ ಸಲುವಾಗಿ, ಹಣದ ಸಲುವಾಗಿ ನನ್ನ ಗಂಡನ ಕಳ್ಕೊಂಡೆ, ಈ ವಿಠ್ಠಲನ ಭಜನೆ ಸಲುವಾಗಿ ನನ್ನ ಮಗನ ಕಳ್ಕೊಳ್ಳಲ್ಲ ಭಗವಂತ, ನನ್ನ ಹಣೆ ಬರವೇ ಅಂತದೈತಿ ತಿಳ್ಕೊಂಡು ಒಂದೇ ಸವನಿ ದುಃಖ ಮಾಡ್ಲಿಕ್ಕೆ ತುಳಿಕಿ
ಹೌದು. ಅಳಕತ್ತು ತಾಯಿ.
ಅವಾಗ ಅಳುವಂತ ಸಂದರ್ಭ ಹಂಗೆ ಹತ್ತು ಕರೆದಳು. ಅವಾಗ ರಾಜ ಆಗಿರ್ತಕ್ಕಂಥ ಆಕೆಗೆ ಸಮಾಧಾನ ಹೇಳಿ ಕೆಲವೊಂದು ರೊಕ್ಕ ಕೊಟ್ಟ ಹೋಗಿ ಬಿಟ್ಟ.
ಹೋಗಿಬಿಟ್ಟ.
ಅವಾಗ ಆ ಮನಿ ಬಿಟ್ಟು ಹೋದ ನಂತರ ಈಕೆ ಮನದಾಗ ವಿಚಾರ ಮಾಡ್ತಾಳ, ನನ್ನ ಮಗ ಭಜನೆ ಮಾಡೋ ಸಂದರ್ಭದಾಗ ಆಗಾಗ ಆಗಾಗ ಮೂರ್ಛೆ ಹೋಗಿ ಕೆಳಗೆ ಬೀಳ್ತಿದ್ದ, ಜೀವ ಹೋಗ್ತಿತ್ತು ನನ್ನ ಮಗನಿಂದ.
ಏನಂತ ಹೇಳುವ? ಹೋತಿತ್ತು.
ಹಂಗೇನಾರ ಆಗಿರಬಹುದು, ನನ್ನ ಮಗನ ಶವ ಸಂಸ್ಕಾರ ದಹನ ಸಂಸ್ಕಾರ ಮಾಡಬಾರದು ಅಂತ ತಿಳ್ಕೊಂಡು
ಏನ್ ಮಾಡಿ ವಿಚಾರ?
ಮಗನ ಜೀವ ಹೋಗಿತ್ತು, ಬರೇ ಡೆಡ್ ಬಾಡಿ ಇದ್ದಂಗಿತ್ತು, ಬರೇ ಬಾಡಿ ಅಟ್ಟೆ ಇತ್ತು.
ಹೋಗಿತ್ತು. ಹೌದು.
ಮಗನ ಉಸಿರು ಹೋಗಿತ್ತು.
ಹೌದು.
ಉಸಿರು ಹೋಗಿರ್ತಕ್ಕಂತ ಮಗನ ಮನೆಯೊಳಗ ಹಾಕೊಂಡು ಮ್ಯಾಲ ವಸ್ತ್ರ ಹೊತ್ತುಕೊಂಡು ಹಂಗೆ ಮಗನ ಇಟ್ಟುಕೊಂಡು ಕೂತಳು.
ಕೂತ್ಳು.
ಹೊಳ್ಳೆ ನನ್ನ ಮಗನ ಜೀವ ಬರಬಹುದು ತಿಳ್ಕೊಂಡು ಹೊಳ್ಳೆ ನೋಡ್ತಾಳ. ಅವಾಗ ಅವಾಗ ಮಗನ ಮಕ ತಿರುಗಿ ನೋಡ್ತಿಳು, ಮತ್ತೆ ಹೊದಿಸ್ತಿಳು, ಮತ್ತೆ ಅಳತಿಳು, ಮತ್ತೆ ತಗತಿಳು, ಮತ್ತೆ ಅಳತಿಳು, ಹಿಂಗೆ ಮಾಡ್ತಿದ್ರು.
ಹೌದು. ಮಾಡ್ತಿಳು.
ಒಂದು ದಿನ ಹೋಯ್ತು ಬಂಧುಗಳೇ, ಒಂದು ದಿನಕ್ಕೂ ಹೊಳ್ಳೆ ಮಗನ ಜೀವ ತಿರುಗಲಿಲ್ಲ.
ಹೋಯ್ತು ಒಂದಿನ.
ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕನೇ ದಿನಕ್ಕೆ ವಿಠ್ಠಲದಾಸ ಹಾಸಿಗೆಯೊಳಗಿಂದ ಎದ್ದು ಕೂತ ತಾಯಿಗೆ ಕೇಳ್ತಾನಂತ, ಎದ್ದು ಕೂತ ತಾಯಿಗೆ ಕೇಳ್ತಾನಂತ.
ಏನಂತ ಕೇಳ್ತಾನೆ?
ಯಾವ ತಾಯಿ ನಾ ಅರಮನೆಯೊಳಗ ಭಜನೆ ಮಾಡ್ತಿದ್ದೆ, ಇಲ್ಲಿ ಹ್ಯಾಂಗ ಬನ್ನಿ ಅಂತ ಕೇಳಿದತ್ತ.
ಹೌದಾ?
ನೀ ವಿಠ್ಠಲನ ಭಜನೆ ಮಾಡ್ತದ ಮೂರ್ಛೆ ಹೋಗಿ ಕೆಳಗೆ ಬಿದ್ದಿದ್ದಿ ಮಗನೇ, ನಿನ್ನ ಉಸಿರು ನಿಂತು ಹೋಗಿತ್ತು, ನಿನ್ನ ಉಸಿರನೇ ಇದ್ದಿದ್ದಿಲ್ಲ, ನಿಂತು ಹೋಗಿತ್ತು.
ಹೌದ್. ಉಸಿರು ಹೋಗಿತ್ತು,
ಅವಾಗ ತಂದು ಇಲ್ಲಿ ಹಾಕಿದಂತ ಸಂದರ್ಭದ ಇವತ್ತು ನಾಲ್ಕನೇ ದಿನಕ್ಕೆ ಬಂದೈತೆ ಅಂದತ್ತ.
ಆ
ಇದು ಸಂತರಲ್ಲಿರ್ತಕ್ಕಂತ ಪವಾಡ, ಇದು ಸಂತರಲ್ಲಿರ್ತಕ್ಕಂತ ತಾಕತ್ತ ಅನ್ನ ಸಂತರಲ್ಲಿ.
ಸಂತರು ಹೆಂಗೈತಿ?
ಹೌದು, ನೀ ಶರಣರು ಹೇಳಿದೆ, ಶರಣ 24 ತಾಸಿನ ಶರಣರು ಹೇಳಿದೆ, ನಾ ಸಂತರ 72 ತಾಸಿಂದ ಹೇಳಿನಿ, 72 ತಾಸ.
ಹೌದು, ಇದೇ ಮಾತಾಡೋ ಪಟ್ಟಿಗೆ ಹಚ್ಚಿ ಮಾತಾಡೋದು.
ಹೌದಿಲ್ಲ?
ಆ
ಅದಕ್ಕ ಏನಿ ಯಾಕಂದ್ರ ಹೋಗಿರ್ತಕ್ಕಂತ ಜೀವ 72 ತಾಸಿನ ಮೇಲ್ಪಟ್ಟು ಹೊಳ್ಳಿ ಆತ್ಮ ಸೇರ್ಬೇಕಾರ ಎಂತ ಪವಾಡ್ರಿ ಸಂತರಲ್ಲಿ, ಎಂತ ತಾಕತ್ತ,
ಎಂತಾದ್ರಿ ಬೀರೋರು
ಅಂತ ತಾಕತ್ತ ನಮ್ಮ ಸಂತರ ಬಲ್ಲಿ ಐತಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಬ್ಯಾಡ ಬ್ಯಾಡವ.
ಹೌದಿಲ್ಲ?
ಹಾ.
ಮುಂದಿನ ಸಂಧಿಗಿನ ಏನ್ ಮಾತಾಡ್ತಾ ನಾನು ಮಾತಾಡ್ಲಿ.
ಹೌದ್.
ಸಂತರು ಮತ್ತು ಶರಣರು.
ಹೌದ್.
ನೀ ಎಟ್ಟು ಗುಮ್ಮ ಹೇಳ್ತಿಲ್ಲ ಅನ್ನ.
ಅಟ್ಟ.
ಹೇಳ್ದವ ಅನ್ನ ತಂಗಿ, ನಾ ಹೇಳಿದ ಮಾತಿಗೆ ನೇರ ನೇರ ಉತ್ತರ ಕೊಟ್ಟು ಪಾಯಿಂಟ್ ಟು ಪಾಯಿಂಟ್ ಕೊಟ್ಟೆ.
ಹಾಡ್ಕಿಗೆ ನಿನ್ನ ಹಚ್ಚಿದೇವಿ.
ಇನ್ಯಾರು ವರ್ಷ ನೀನು ಹಾಡಿಕೆ ಮಾಡಕ್ ಹಚ್ತೇನಿ. ಎಲ್ಲಪ್ಪ ಅಂದ್ರ ನಾಳೆ ಎದಕ್ಕ ತಿರುತಾನಂತ ಮುಂದಿನ ಕಾರ್ತಿಕಕ್ಕದ ನಿನ್ನ ದಬ್ಬುತ್ತೀನಿ.
ಕಾರ್ತಿಕಕ್ಕ.
ನೀ ಹೊರಗ ದಬ್ಬುತ್ತೀನಿ ಅಂದ್ರಪ್ಪ ನಿನ್ನ ಮನೆಗೆ ಹೊಳ್ಳಿ ಹೊತ್ತಲಕ್ಕೆ ಹೆಜ್ಜೆ ಇಡು ಮಗಳಲ್ಲ. ಘಟ ಹೋದ್ರು ಹಠ ಬಿಡು ಮಗಳಲ್ಲ. ಇದು ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ.
ನಿಮ್ಮ ಪಾಲ ಹಾಕೋರಿ ಒಂದ್ ಮತ್ತೊಂದು ಹೆಣ್ಣು ಮಕ್ಕಳ ಪಾಲ ಬಿತ್ತರ ಮಾತ್ರ ಕೋಟಿ
ಶಿವಸ್ಥಾನದಾಗ ಇವತ್ತ ಘಟ ಹೋಗ್ಲಿಕ್ಕರೆ ಹಠ ಬಿಡುದಿಲ್ಲ. ನೀ ಯಾವಾಗ ದಬ್ಬುತ್ತನಂಗಿಲ್ಲ ಹೊಳ್ಳಿ ಹೊತ್ತಲಕ ಕಾಲು ಇಡು ಮಗಳಲ್ಲ. ನೀನು ಹೊಳ್ಳಿ ಒಂದು ಸಂದರ್ಭದಾಗ ಆರತಿ ಹಿಡಿಯಕ ನಾನೇ ಬರಬೇಕಾಗ್ತದ. ಮೊದಲು ಎಚ್ಚರದಿಂದ ಮಾತಾಡು.
ಘಟ ಹೋದ್ರು ನೀವು ಹೊಲಸಿನ ನಿಮ್ ಗೂಟ ಹೊಡಿಯಾಕ ಬರಂಗಿಲ್ಲ.
ಘಟ ಹೋದ್ರು ಗೂಟ ಬೀಳ್ತದಂಗಿ
ಹೊಲಸಿನ ಹೆಣ್ಣು ಮಕ್ಕಳು ಬಾಳ ಐತಿ ಕಾಯ್ದೆ ಕಾನೂನ.
ಅನ್ನೋಂತ ಮಾತನ್ನ ನಿನಗೆ ಹೇಳಿ, ಅದಕ್ಕಾಗಿ ಬಹಳ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ಲಕತ್ತ ನನ್ನ.
ಹೇಳು ಹೇಳು. ಏ ಬಹಳ ಚಂದ.
ಮುಂದಿನ ಸಂಧಿ ಏನು ಮಾತಾಡ್ತಾನ ಮಾತಾಡ್ಲಿ. ಅದಕ್ಕಾಗಿ ಆ ಪ್ರಶ್ನೆ ಕೇಳ್ಯಾರ ಅವರು.
ಏನಂತವ?
ಯಾಕಪ್ಪ ಅಂದ್ರ ಬಾರಮತಿ ಮತ್ತು ಬಾರಮತಿ ಗೌಡ ಸೋಮರಾಯ ತುಕ್ಕಪ್ರಾಯ ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಏನಾಗಿತ್ತಪ್ಪ, ಕಿಲ್ಲಾರ ಹಿಂಡುಗಳನ್ನ ಹೊಡ್ಕೊಂಡು ಉಮಳಿನಟ್ಟಿ ಹೋದಂತ ಸಂದರ್ಭದಾಗ ಬ್ಯಾಡ್ರ ಬಂದು ಮೋಸ ಮಾಡಿದ್ರು.
ಹೌದು. ಹೌದು.
ಕತಿ ಎಲ್ಲ ಹೇಳಿಬಿಟ್ಟಾನ ಅಣ್ಣ. ಇದು ಕತೆ ಹೇಳ್ಬೇಕಂದ್ರ ಮತ್ತೆ 10-15 ನಿಮಿಷ ಹೋಗ್ತದ.
ಹೇಳ್ಬಿಟ್ಟ ನನ್ನ. ಹೋಗ್ತದ.
ಬ್ಯಾಡ್ರ ಬಂದು ಮೋಸ ಮಾಡಿದಂತ ಸಂದರ್ಭದಾಗ ತುಕ್ಕಪ್ರಾಯ ಕೆಟ್ಟ ಬ್ಯಾಡ್ರ ಕಡೆ ಮುಟ್ಟಿ ಪ್ರಾಣ ಹಿಡಿದ್ರೆ ಕುಲಕ ಕುಂದ ಬರ್ತದ, ಧರ್ಮಕ್ಕೆ ಧಕ್ಕೆ ಬರ್ತದ, ಜಾಡಿಗೆ ಬಟ್ಟ ಬರ್ತದ.
ಹೌದು.
ನಾ ಅವ್ರ ಕೈಯಾಗ ಪ್ರಾಣ ಕೊಡಬಾರ ತಿಳ್ಕೊಂಡು ತನ್ನ ಬಾಣ ತಾನೇ ಹಿಡ್ಕೊಂಡು ಧರಣಿಗೆ ಬಿದ್ದ.
ಬಿದ್ದ.
ಧರಣಿಗೆ ಬಿದ್ದಂತ ಸಂದರ್ಭದಾಗ ಸೋಮರಾಗಿರ್ತಕ್ಕ ಶಿವನ ಸಲಗದ ಗುಳಿ ಹೋಗಿ ಸೋಮರಾಗಿ ಸುದ್ದಿ ಮುಟ್ಟಿಸ್ತೆ ಮನೆಯೊಳಗೆ ಅರಕೆ ಮಾಡ್ಕೊಳ್ಳುವಂತ ಸಂದರ್ಭದಾಗ.
ಹೌದು ಹೌದು.
ಆವಾಗ ಶಿವನ ಸಲಗದ ಗುಳಿ ಬೆನ್ನತ್ತಿ ಬಂದು ನೋಡ್ತಾನ, ತಂದೆ ತುಕ್ಕಪ್ರಾಯ ಎದಿಗೆ ಬಾಣ ಹೊಡೆದ, ಉಸಿರು ಹೋಗ್ತಿತ್ತು, ಉಸಿರು ಬರ್ತಿತ್ತು,
ಹೋಗ್ತಿತ್ತು ಬರ್ತಿತ್ತು.
ಬರ್ತಿತ್ತು. ಆ ಸಂದರ್ಭದಾಗ ಏನಾಗಿತ್ತಪ್ಪ ಅಂದ್ರ ಆ ಮುಂದ ಸೋಮರಾಗಿರ್ತಕ್ಕಂತ ಕರ್ಕೊಂಡು ಜಾತಿ ಜೊತೆ ಜಕರಾಯ ಮಾಳಿಂಗರಾಯನ ಕರ್ಕೊಂಡು ತಂದೆ ತುಕ್ಕಪ್ರಾಯ ಎಲ್ಲಿ ಧರಣಿಗೆ ಬಿದ್ದಿದ್ದಲ್ಲ, ಆ ಉಮಲೇನಟ್ಟಿ ಕರುಮರಿ ಕಣ್ಣಿನ ಹೊತ್ತಿನ ಹೊಂತಿಲಿ ಬಂದು ಬರ್ತಾನ.
ಹೌದು. ಬರ್ತಾನ.
ಬಂದಂತ ಸಂದರ್ಭದಾಗ ತುಕ್ಕಪ್ರಾಗಿರ್ತಕ್ಕಂಥ ಮಗ ಜಕರಾಯ ಕೇಳ್ತಾ,
ಏನಂತ ಕೇಳ್ತಾನವ?
ಎಲ್ಲ ಮಗನೇ ಜಕರಾಯ, ಏಳರು ಬ್ಯಾಡ ತಂದು ಇಂಥ ಕೂತು ತಂದಿಟ್ಟಾರ ಮಗನೇ, ಬ್ಯಾಡ ಸೇಡ ನೀನಾರ ತೀರಿಸ್ತೇನಪ್ಪ, ಆ ಕೆಟ್ಟ ಜನರ ಸೇಡ ನೀನು ತೀರಿಸ್ತೇನಪ್ಪ ಅಂದವ.
ಓ ಕೇಳ.
ಅವಾಗ ಜಕರಾಯ ಹೇಳ್ತಾನೆಯಪ್ಪ, ವೀರ ಶೀರ ಸೂರ ಧೀರರ ಕಾಕಗಳು ಸೋಮರಾಯ ಕಾಕ ನಿಮ್ಮಂತವ್ರು ನಿಮಗ ನೀಗಿಲ್ಲ, ಈಗ ನನಗ್ಯಾಂಗ ನೀಗಿತ್ತೋ ತಂದೆ ಅಂದವ.
ಯಪ್ಪ, ಹೌದು. ಹೌದು.
ಯಾವಾಗ ನಿನಗೆ ನೀಗುದಿಲ್ಲ ಅಂದ್ರ ನೀ ಹೊಳಿ ಹಚ್ಚಕ್ಕ, ನೀನು ಹೊಳಿ ಹಚ್ಚ, ನಾ ಹೊಳಿ ಹಚ್ಚಕ್ಕ, ನನ್ನ ನಿನ್ನ ಬೆಟ್ಟಾಗೋದು ಬೇಡ ತಮ್ಮ ಅಂತಂದವ.
ಹೇಳ್ದ.
ಹೌದಿಲ್ಲ?
ಹೌದು.
ಆಯ್ತು, ಅದೇ ಮುದ್ದು ಮಗ ಮಾಳಿಂಗರಾಯ ಬಲಕಿನ ತೊಡಿ ಮೇಲೆ ಕುಂದಿರ್ಸ್ಕೊಂಡ ತುಕ್ಕಪ್ರಾಯ ಮಾಳಿಂಗರಾಯನ ಬಲಕಿನ ತೊಡೆ ಮೇಲೆ ಕುಂದಿರ್ಸ್ಕೊಂಡ ಗದ್ದ ತುಟ್ಟ ಹಿಡಿದ ಮಾಳಿಂಗರಾಯಗ ತಲೆ ಮೇಲೆ ಕೈ ಆಡಿಸಿ ಮಗನಿಗೆ ಕೇಳ್ತಾನ.
ಏನಂತ ಕೇಳ್ತಾನೆ ಮಾತ?
ತಂದೆ ತುಕ್ಕಪ್ಪ ಏನಂತ, ಮಗನೇ ಮಾಳಪ್ಪ, 700 ಕೆಟ್ಟ ಜನರು ಇಂಥ ಕುತ್ತು ನನಗ ತಂದಿಟ್ಟಾರ, ಅವ್ರು ಸೇಡ ನೀನಾರ ತೀರಿಸ್ತೇನಪ್ಪ ಅಂದವ.
ಓ ಮಗನೇ, ತಂದಿಟ್ಟಾರ, ತೀರಿಸ್ತ್ಯಾ?
ಅವಾಗ ಮಾಳಿಂಗರಾಯ ಮಗ ಮಾಳಿಂಗರಾಯ ತಂದೆ ತುಕ್ಕಪ್ರಾಯಿಗೆ ಮಾತು ಹೇಳಿದ.
ಏನಂತ ಹೇಳುವ ಮಾತ?
ಯಪ್ಪ, ನನಗ 25 ವರ್ಷ ತುಂಬರೊಳಗೆ
ತುಂಬುದ್ರಾಗೆ
ಇವರ ಕೆಟ್ಟ ಜನ ರುಂಡ ಕಡದ ರುದ್ರಗಟ್ಟಿ ಕಟ್ತಾನೆ, ಚಂಡ ಕಡದ ಚಕ್ರಗಟ್ಟಿ ಕಟ್ತಾನೆ, ಭಾರತ ನಮ್ಮ ಕೋಯ್ಕೆ ಮಾಡ್ತಾನೆ ಹೇಳುವತ್ತಿಲ್ಲಪ್ಪ.
ಅಡ
ತಂದೆಗೆ ಮಾತು ಕೊಟ್ಟ ಮಗ ಮಾಳಿಂಗರಾಯ.
ಕೊಟ್ಟ ಮಾತ.
ಇಟ್ಟ ಮಾತು ಕೊಟ್ಟುಗಳು ಆ ತುಕ್ಕಪ್ರಾಯನ ಎತ್ತಿ ಸಮಾಧಿ ಮಾಡ್ಲಿಕ್ಕೆ ಸೋಮರಾಯ ತಗೊಂಡು ಹೊಂಟಿದ್ದ.
ಹೊಂಟಿದ್ದ.
ಹೌದಿಲ್ಲ?
ಹೌದು.
ಇಲ್ಲಿ ಮಾತು ಹೇಳಿದನ ಅನ್ನ ಪ್ರಶ್ನೆ ಕೇಳ್ಯಾನ. ಏನು ಕೇಳ್ಯಾನ?
ಏನು ಕೇಳುವ ಪ್ರಶ್ನೆ ಇಲ್ಲಿ?
ಅಲ್ಲ, ಕರಿಮೂರಿನ ಕಣ್ಣಿನ ಹೊಟ್ಟಿನ ಅಂತೇಳಿ ತುಕ್ಕಪ್ರಾಗಿರ್ತಕ್ಕಂಥ ಬಾಣ ಹೊಡ್ಕೊಂಡು ಬರಣಿಗೆ ಬರ್ತಾನ.
ಬಿದ್ದಾನ.
ಬಿದ್ದ ಆ ಕರಮೂರಿ ಕಣ್ಣಿನ ಹೊತ್ತಿಗೆ ದಿನಾಲು ಏನಾಗ್ತದಪ್ಪ, ಒಬ್ಬ ಭಕ್ತ ಬಂದು ಹಾಲು ಹಾಕ್ತಿದ್ದ.
ಹಾಲ್ ಹಾಕ್ತಿದ್ದ.
ಹೌದಿಲ್ಲ?
ಹೌದು.
ಆ ಹಾಲು ಹಾಕುವಂತ ಸುದ್ದಿ ಯಾರಿಗ್ ಗೊತ್ತಾಯ್ತಪ್ಪ ಅಂದ್ರ ಗುರು ಏಳು ತಲೆ ಗುರು ಸೊನ್ನಾರ ಸಿದ್ಧಗ ಗೊತ್ತಾಯ್ತು.
ಸನಾರಿ ಸಿದ್ದಾಗ.
ಅವ ಸೊನ್ನಾರ ಸಿದ್ಧನ ಸೇವನೆ ಮಾಡ್ತಿದ್ದ ಮತ್ತೆ ಇಲ್ಲಿ ಏಳು ಕರಿಮುರಿ ಕಣ್ಣಿನ ಹೊತ್ತಿಗೆ ಹಾಲು ಹಾಕ್ತಿದ್ದ, ಇಲ್ಲೇ ಗುರು ಅದಾನ ಅಂತ ತಿಳ್ಕೊಂಡು.
ಹೌದು.
ಹೌದಿಲ್ಲ?
ಹೌದು.
ಅವ ಭಕ್ತ ಯಾರ, ಯಾವ ಊರಾಗ ಅವ, ಯಾವ ಊರವ, ಆ ಭಕ್ತನ ಹೆಸರು ಏನ,
ಕೇಳ. ಏನಂತ ಕೇಳಾರ?
ಹೌದಿಲ್ಲ ಅಂತೇಳಿ ಮಾತು ಕೇಳ.
ಹೌದು.
ಆ ಭಕ್ತನ ಹೆಸರ ರೇವಪ್ಪ.
ಏನು?
ಆ ಭಕ್ತನ ಹೆಸರು ರೇವಪ್ಪ.
ಹೌದು.
ಉಮಳೆ ನಟ್ಟಿಯೊಳಗನೆ ಕರಮೂರ ಕಣ್ಣಿನ ಹೊತ್ತಾಯ್ತಪ್ಪ ಅಂದ್ರ ಅವ ಉಮಳೆ ನಟ್ಟಿಯವನೇ ಭಕ್ತ.
ಹೌದ.
ಅವ ಸದಾ ಸುನ್ನಾರ ಸಿದ್ಧನ ಭಕ್ತಿ ಮಾಡ್ತಿದ್ದ, ಸುನ್ನಾರ ಸಿದ್ಧನ ಭಕ್ತಾಗಿದ್ದ. ಆ ಭಕ್ತನ ಕಡೆನೇ ಹೋಗ್ತಿದ್ದ ಮತ್ತು ಕರಿಮುರಿ ಕಣ್ಣಿನ ಹುಳಿಗೆ ಹೊತ್ತಿನೊಳಗ ಇಲ್ಲಿಯೂ ಕೂಡ ಗುರು ಇಲ್ಲೇ ಅದಾನು ಅಂತ ತಿಳ್ಕೊಂಡು ಇಲ್ಲೂ ಹಾಲಾಗ್ತಿದ್ದ. ಅವ ಯಾರಪ್ಪ ಅಂತಾರ ಉಮಳೆ ನಟ್ಟಿಯ ರೇವಪ್ಪ ಗೌಡ.
ರೇವಪ್ಪಗೌಡ.
ಉಂಬಳಿ ನಟ್ಟಿ ರೇವಪ್ಪ ಗೌಡ ಅನ್ನ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ನೇರವಾಗಿ ಹೆಂಗೈತಿ ಅದಕ್ಕ ಮುಂದಿನ ಸಂಧಿಗೆ ಅವ್ರು ಏನ್ ಮಾತಾಡ್ತಾರ ಮಾತಾಡ್ಲಿ.
ಕೂತ ಹೆಂಗೈತಿ? ಹಾ.
ಎಲ್ಲವೂ ಕಡಿಮೆ ಕೊಟ್ಟಾದ್ರ ಮೊದಲ ಏನ್ ಮಾಡಕ್ಕೆ
ಕೊಡ್ಲೆ ತೋತು ತೋತಿರು ತೋತು ತೋತಿರು ದಾಸಿಯ ಚಟ್ಟಿ ಹಚ್ಚಿ.
ಹೌದಿಲ್ಲ?
ಹಾ.
ನನ್ನಪ್ಪ ಬೀರಸಿದ್ದನ್ನ ಜಾತ್ರೆ ನಡೆಯಪ್ಪ ಅವನ ಬೇಕಲ್ಲ. ಅದಕ್ಕೆ ಹೇಳ್ತಾರ,
ಹಾ, ಏನ್ ಹೇಳ್ತಾರ ಮಾತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಹೌದು ಹೌದು.
ಇಷ್ಟೆಲ್ಲ ದಾನಗಳನ್ನು ಉಂಡು ಅಣ್ಣರನ್ನು ಹೊಗಳುವ ಕುನ್ನಿಗಳನ್ನ ಏನೆಂದೆನೆಯ ರಾಮನಾಥ ಅಂತ ಹೇಳಿದ್ರ ಮಾತ.
ಹೇಳಿದ್ರು ಇದೇ ಮಾತ.
ಹೌದಿಲ್ಲ?
ಹಾ.
ಯಾಕ ಬ್ಯಾರೆದವ್ರ ಮಾತು ಕೇಳೋದು ಬೇಡ. ಇವತ್ತು ನಮ್ಮ ಅಪ್ಪ ಬೀರಪ್ಪನ ಅನ್ನ ಊಟ ಮಾಡಿದಪ್ಪ ಅಂದ್ರೆ ಅವನ ಬಗ್ಗೆನೇ ಒಂದು ಮಾತು ಕೇಳೋದೈತಿ.
ಅಪ್ಪನ ಊಟ ಮಾಡಿದ್ರೆ ಅಪ್ಪನ ಬಗ್ಗೆ ಹೇಳ್ಬೇಕಾಗ್ತದ.
ಆ ಬೀರಪ್ಪನ ತಾಯಾರು ಸೂರಮದೇವಿ.
ಸೂರಮದೇವಿ.
ಹೌದಿಲ್ಲ?
ಹೌದು.
ಸೂರಮದೇವಿಗೆ ಓಣ್ಯಾನ ಮಂದಿ ಬಂಜಿ ಬಂಜಿ ಅಂತ ನಿಂದದ ಮಾತು ಮಾತಾಡ್ತಿದ್ರು.
ಹೌದು.
ಹೌದಿಲ್ಲ? ಅದಕ್ಕಿಂತ ಕತ್ತಿ ಹಿಂದ ಒಂದು ಮಾತು ಒಂದೇ ಸಂದರ್ಭದ ಒಂದು ನಿಮಿಷದ ಒಳಗೆ ಕತ್ತಿ ಬರೋಣ.
ಹೇಳ್ರಲ್ಲ.
ಸೂರಮದೇವಿ ಅನ್ನ ಕಳವಿ ನಾರಾಯಣಗೌಡ.
ಕಳವಿ ನಾರಾಯಣಗೌಡ.
ಅನ್ನ ಕಳವಿ ನಾರಾಯಣಗೌಡ ಇರ್ತಕ್ಕಂಥವ್ರು ಕಾಶಿ ಯಾತ್ರಕ್ಕೆ ಹೋಗುವಂತ ಸಂದರ್ಭದಾಗ ಸೂರಮದೇವಿ ಗಂಡ ಬರಮದೇವ್ರನ್ನ ಪೂಜೆಗೆ ಇಟ್ಟವಾದ ಯಾರ ಶಿವನ ಪೂಜೆ ಮಾಡಕ ಬರಮದೇವ್ರನ್ನ ಪೂಜೆ ಮುಗಿಸಿ ಯಾತ್ರೆಯನ್ನು ಮುಗಿಸಿ ಕಳವಿನಾರ ವಾಪಸ್ ಬಂದ.
ಧರ್ಮದೇವ್ರನ್ನ. ಹೌದು.
ಬಂದ ಶಿವನಿಗೆ ಮಾತು ಹೇಳ್ತಾನ.
ಏನಂತವ?
ಯಾಕಂದ್ರ ಬರಮದೇವರ ಭಕ್ತಿ ಮೂರು ಲೋಕದಲ್ಲಿ ಹೆಚ್ಚಾಗಿತ್ತು, ಪೂಜೆ ಮಾತ್ರ ಬಿಡಿಸಬೇಕಾಗಿತ್ತು. ನಾರಾಯಣಗೌಡ ಹೊಟ್ಟಿ ಕಿಚ್ಚು ಬಂದಿತ್ತು,
ಧರ್ಮದೇವರ ಪೂಜೆ ಬಿಡಿಸ್ಬೇಕಾಗಿತ್ತು.
ಬಿಡಿಸಬೇಕಾಗಿತ್ತು.
ಹೌದ್.
ಅವಾಗ ಶಿವನಿಗೆ ಮಾತು ಹೇಳ್ತಾನ.
ಏನಂತ್ರಿಪ್ಪ?
ಯಪ್ಪ, ನಾ ಮೂರ ಮಾತು ಕಲಿತ ಬಂದಿನ ಕಾಶಿ ಹೋಗಿ.
ಹೌದು.
ಮನೆ ಮುಂದೆ ಒಳಗಿದ ಕುಣಬಾಣ ಇರಬಾರದಂತ.
ಹೌದು.
ಹುಟ್ಟ ಬಂಜಿ ಮಕ ನೋಡಬಾರದತ್ತ.
ಇರಬಾರ್ದಂತ.
ಮನೆ ಮುಂದೆ ಒಣಗಿದ ಬಡ್ಡಿ ಇರಬಾರದಂತ.
ಹಾ, ಸಣ್ಣ ಹೈದಿನ ಗಿಡ,
ಸಣ್ಣ ಹೈದು ಗಿಡ ಇರಬಾರತ್ತ. ಮೂರು ಮಾತು ನಾನು ಕಲಿತು ಬಂದೀನಿ.
ಹೌದ್.
ಅದಕ್ಕ ಹುಟ್ಟ ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಳಕತ್ತಿಪ್ಪ, ನಮ್ಮ ಮುಂದೆ ಕಳಂಕ ಬರ್ತದೆ ತಂದೆ ತಿಳಿ ಕಳವೆ ನಾರಾಯಣಗೌಡ ಶಿವನಿಗೆ ಮಾತು ಹೇಳಿದ.
ಹೇಳಿದ್ದ.
ಈ ಮಾತು ಹೇಳಿದ ಕೂಡ ಬರಮದೇವರಾಗಿರ್ತಕ್ಕಂಥವ್ರ ಪೂಜೆ ಬಿಟ್ಟು ಮನೆಗೆ ಹೋದ.
ಹೋದ.
ಮನೆಗೆ ಹೋದಂತ ಸಂದ್ರ ಮನೆಯೊಳಗ ಮುಖ ಸಣ್ಣ ಮಾಡ್ಕೊಂಡ ಮೂಲಿಯೊಳಗ ಕೂತಿತ್ತ. ಸತಿಗೆ ಕೇಳ್ತಾಳ ಸೂರಮದೇವಿ, ಸತಿ ಸೂರಮದೇವಿ ಪತಿಗೆ ಕೇಳ್ತಾಳ.
ಏನ್ ಕೇಳ್ದ ಧರ್ಮದೇವರಿಗೆ?
ಪತಿದೇವ, ದಿನಾಲು ಶಿವನ ಪೂಜೆ ಮಾಡಿ ಮನೆಗೆ ನಗನಗ್ತಾ ಬರ್ತಿದ್ದಿ, ಇವತ್ತು ಮುಖ ಯಾಕೆ ಬಾಡ್ಯದ? ಹಾಲಗಲ್ಲ ಹೊಳದ ತುಟ್ಟಿ ಯಾಕೆ ಬಾಡ್ಯಾವ?
ಯಾಕೆ ಬೇಡವ?
ಯಾಕೆ ಮುಖ ಬಾಡ್ಯದ ಅನ್ನುವಂತ ಮಾತನ್ನ ಸೂರಮದೇವಿ ಸತಿ ಸೂರಮದೇವಿ ಗಂಡಗ ಪತಿಗೆ ಕೇಳಿದಂತ ಸಂದರ್ಭದಾಗ ಗಂಡ ಬರಮದೇವರು ಹೇಳ್ತಾನ.
ಏನ್ ಹೇಳ್ತಾನವ? ಏನಂತ?
ನಿನ್ನ ಅನ್ನ ಕಳುವೆ ನಾರಾಯಣಗೌಡ ಹುಟ್ಟು ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಡ್ಬೇಡ ಅಂತಂದ ಶಿವನಿಗೆ ಮಾತು ಹೇಳಿದ, ನನಗೆ ಬಂಜಿ ಪಟ್ಟು ಕೊಟ್ಟಾನಂದವ.
ಹಾ.
ಹೌದಿಲ್ಲ?
ಹೌದ್.
ಈ ಮಾತು ಸೂರಮದೇವಿ ಕೇಳಿದಕ್ಕಲ್ಲ ಈಕೆ ಏನ್ ಮಾಡಿದ್ಲು?
ಏನು ಮಾಡಿದ?
ಮೂರು ಲೋಕದ ಒಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಮನೆ ದೇವರಿದ್ದಕ್ಕೆ ಸೂರಮದೇವಿ ಮನೆ ದೇವರಿದ್ದಕ್ಕರೆ ಆಕೆ ಕಡೆ ಅವನ ಕಡೆ ಹೋಗಿ ಸಾಕ್ಷಾತ್ ಶಿವನ ಬಲ್ಲಿ ವರ ಬೇಡ್ಕೊಂಡು ಬರಕ್ ಹೋದ್ಲು.
ಹಾ. ಹೌದ್. ಹೌದು.
ಹೌದಿಲ್ಲ?
ಹೌದ್.
ಆದ್ರ ಇಲ್ಲಿ ಮಾತೇನು ಕೇಳದೈತಿ?
ಏನ್ ಕೇಳೋದವ?
ಇಲ್ಲಿ ಕಳವಿ ನಾರಾಯಣಗೌಡ ಬಂಜಿ ಅಂದ ಕೂಡಲೇ ಸೂರಮದೇವಿ ಮಕ್ಕಳ ಬೇಡಕ್ ಹೋಗ್ಯಾಳ.
ಹೋಗ್ಯಾಳ.
ಬಂಜಿ ಅಂದ ಕೂಡಲೇ ಸೂರಮದೇವಿ ಮಕ್ಕಳ ಬೇಡಕ್ ಹೋಗ್ಯಾಳಪ್ಪ ಅಂದ್ರ ಅದಕ್ಕಿಂತ ಮೊದಲು ಹೋಗಬೇಕಾಗಿತ್ತು, ಯಾಕ ಹೋಗಲಿಲ್ಲ?
ಬಂಜಿ ಪಟ್ಟಣ ಯಾಕೆ ಹೋಗ್ಲು?
ಅದಕ್ಕಿಂತ ಮೊದಲೇ ಹೋಗಬೇಕಾಗಿತ್ತು.
ಹೋಗಬೇಕಾಗಿತ್ತು ಮಕ್ಕಳು ಬೇಡಕ.
ಯಾಕ ನನಗ ಮಕ್ಕಳಾಗ್ಯಾವ ಅನ್ನೋದು ಆಕೆ ಮರ್ತಿದ್ದಳ, ಮಕ್ಕಳಿಲ್ಲ ಅಂತೇಳಿ ಮರ್ತಿದ್ದಳನ, ಅಟ್ಟ ಸಂಸಾರದಾಗ ಮಗ್ನಲಾಗಿದ್ದಳನ ಆಕೆ ಸೂರಮದೇವಿ.
ಅಟ್ ಕೋಟಿ ಏನು?
ಹೌದಿಲ್ಲ? ಆ ಬಂಜಿತ್ತ ಯಾವಾಗ ಅಂದನಲ್ಲ ಅವತ್ತನೇ ಹೋಗಿದಳಕ್ಕಿ ಯಾರು ಮುಕ್ಕನ ಮೂರು ಲೋಕದ ಒಡೆಯ ಮುಕ್ಕನ ಕಡೆ ಶಿವನ ವರವಿನ ಕಂದನ ಪಡ್ಕೊಳಕ ಹೌದು, ಮಕ್ಕಳ ಪಡ್ಕೊಳಕ.
ಹೌದ್. ಹೌದ್. ಹೋಗಿದ. ಹೌದ್.
ಅವಾಗ ಬಂಜ್ ಅಂದ ಕೂಡಲೇ ಯಾಕ ಹೋದಳು?
ಮೊದಲು ಹೋಗ್ಬೇಕಾಗಿತ್ತು.
ಮೊದಲು ಹೋಗಬೇಕಾಗಿತ್ತು ಅನ್ನುವಂತ ಮಾತನ್ನ ಅನ್ನಗ ಸಿದ್ಧಾರ್ಥಿಕೆ ರೂಪದಾಗ ಪ್ರಶ್ನೆ. ಅನ್ನ ಯಾಕಂದ್ರ ನನಕ್ಕಿಂತ ದೊಡ್ಡವದನ, ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡನ, ಇದಕ್ಕೆ ಉತ್ತರ ಅನ್ನ ಏನ್ ಹೇಳ್ತಾನ ಅನ್ನೋದು ಮುಂದಿನ ಸಂಧಿಗೆ ನೋಡೋಣ.
ಏ ಏ ಏ
ಅನ್ನ ಶಾನ್ಯಾದನ, ಅದಕ್ಕಾಗಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅಣ್ಣ ಹೇಳಿದ್ರೆ ಇನ್ನೊಂದು ಮದ್ವಿ ಮಾಡ್ಬೇಕತ್ರಿ ನೀವು ಅಣ್ಣಗಿನ್ನ.
ಏಯ್ ಕೊಡಿ, ಏ ಒಂದ ಮಗನ ಕೊಟ್ಟ ಊರು ತಿರುಗಾಡತ್ತದ, ಮತ್ತೆ ಇನ್ನೊಂದು ಕೊಟ್ರಂದ್ರ ಅದ್ ಹೆಂಗಾಯ್ತು ಗೊತ್ತನ?
ಇಲ್ಲ.
ಇಬ್ಬರ ಹೆಂಡರ ಕಾಟ ತಾಳಿನೋ ಮೆದಕ್ಕೆ ಒಯ್ಯೋ ಮಾದೇವ, ಮೆದಕ್ಕೆ ಒಯ್ಯೋ ಮಾದೇವ. ಒಬ್ಬಕ್ಕಿ ಬೇಡ ತಾಳ ಸೋಣ, ಮತ್ತೊಬ್ಬಕ್ಕಿ ಬೇಡ ತಾಳ ಕೋಡ, ಒಬ್ಬಕ್ಕಿ ಬೇಡ ತಾಳ ಪೌಡ, ಮತ್ತೊಬ್ಬಕ್ಕಿ ಬೇಡ ತಾಳ ಸೋನ. ಸೋನಾರು ಇಲ್ಲ, ಪೌಡರು ಇಲ್ಲ, ಸೋನಾರು ಇಲ್ಲ, ಪೌಡರು ಇಲ್ಲ, ಗಾಡಿಗೆ ದುಡ್ಡಿಲ್ಲ ಮಾದೇವ, ಗಾಡಿಗೆ ದುಡ್ಡಿಲ್ಲ ಮಾದೇವ. ಇನ್ನೊಂದು ಮಗಳನ್ನ ಸಲುವಾಗಿ ಹಂಗ ಮಾಡಕತ್ರ ದಾಡಿಗೆ ದುಡ್ಡಿಂದ ಕುಂದ್ರಲಾಗ್ತದೆ. ಗಡ್ಡ ಬಿಟ್ಕೊಂಡು ಇಬ್ರು ಹೆಂಡ್ರದಾಗ ಹಿಂಗ ಒಬ್ಬ ಚಿಕನ್ ಬಿಡ್ತಾಳ, ಒಬ್ಬ ಮಟನ್ ಬಿಡತ್ತಲ್ಲ.
ಹೌದಾ?
ಒಬ್ಬ ಚಿಕನ್ ಮಟನ್ ಬಿಡಕತ್ತ ನಾನಾ ಸ್ವಾಮಿ ಅದನ್ನ ಅನ್ನುವಂತ ಪರಿಸ್ಥಿತಿ ಬರ್ತದೆ ನೋಡ.
ಹಂಗೆ ಬರ್ತದ.
ಹೌದಿಲ್ಲ? ಹಂಗಾಗಿ ಬರ್ತಮ್ಮ. ಅದಕ್ಕ ಐದ್ ಹೆಂಡ್ರದ್ರು
ಅಗದಿ ಆರಾಮದವರು.
ಅಗದಿ ಆರಾಮದರು. ಅಂದ್ರ ನಿಮಗೇನತ್ತ, ಒಕ್ಕಲ್ತನ ಮಾಡೋರಿಗೆ ಮೂರ್ ಮೂರ್ ಎತ್ತಿರ್ಬೇಕತ್ತ, ಆಳ ಗಂಡಸರಿಗೆ ಎರಡೆರಡು ಹೆಂಡ್ರ ಇರ್ಬೇಕತ್ತ ನಮ್ ಬೀರಾನಂದ ಇದು.
ಹೌದು, ಒಕ್ಕಲ್ತನ ಸೀಸನ್ದಾಗ ಒಂದ್ ಎತ್ತಿನ ಕಾಲು ಕುಂಟು ಬಿಟ್ರೆ ಒಂದ್ ಎತ್ತ ಹಾಕಿ ಹೊಡಿಲೇ ಬರ್ತಾರ.
ಅದು ಮೂರ್ ಎತ್ತಿರ್ಬೇಕು.
ಮತ್ತೆ ಒಂದು ಒಬ್ಬ ಖೇಂಟ್ ಹಡಿಲಾಕ ಹೋದ್ರೆ ಒಬ್ಬ ಖೇಂಟ್ ಇರ್ಬೇಕಂತ ಬಿಸಿ ರೊಟ್ಟಿ ಮಾಡಿ ಹಾಕ್ಲಾಕ.
ಬಿಸಿ ರೊಟ್ಟಿಗೆ ಇದಕ್ಕ ಅಕ್ಕಂಗ್ಯಾರ ಇರು ಅಲ್ಲಿ ಬಿಸಿ ರೊಟ್ಟಿ ಮಾಡಕ.
ಅಕ್ಕಂಗ್ಯಾರ ಹೆಂಡ್ರ ಕೈಲ ರುಚಿ ಹತ್ತಲ್ಲ.
ಅದಕ್ಕ ಹಿಂಗ ಮಾತು ಬರ್ತಾವ. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಪಾಲ್ತು ವಿಷಯ ಮಾತಾಡಬೇಡ ಮೊದಲೇ ಹೇಳ್ಯಾರ.
ಇರ್ಲಿ.
ಅನ್ನ ಕತಿ ಹೇಳ ಹಂಗ ಕತಿ ನಾನು ಹೇಳ್ಬೇಕಂತ ಬಹಳ ಇಟ್ಕೊಂಡು ಬಂದಿ ಕರೆ ಕಮಿಟರ್ ಹೇಳ್ಯಾರ, ನಿರ್ಣಯ ಕೊಟ್ಟಾರ.
ಕೊಟ್ಟಾರ ಕಾಕಾವು.
ಹೊಟ್ಟೆ ಪಾಲ್ತು ಮಾತಾಡಬೇಡ್ರಿ ಅಂದಾರಂದ್ರ ಯಾರೇ ವಿಷಯ ಏನೋ ಮಾತಾಡೋದು ಬೇಡ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ ಹೊಸ ಚಾಲದ ನಾಲ್ಕು ನುಡಿ ಚಾಲ ಹಾಡಿ ನಾ ಪಟ್ಟಿ ಅಂಗಡಿ ಪಾರು.
ಹೇಳಿ ಹೇಳಿ. ನೋಡ್ರಿ, ಪಾರನೆ ಬಿಡ್ಲಾತ್ತಾರ ಎಲ್ಲ.
ಮುಂದಿನ ಸಲ ಚಸ್ಮಾ ಬಿಡೋಣ.
ಹಾ, ಚಸ್ಮಾ. ಅದ್ರ ಮುಂದೆ ಮಂಗಳಾರತಿ.
ಹಾ.